ಮಾಡಿದ್ದೇವೆ. ಅದಕ್ಕೆ 4.5 ಕೋಟಿ ಖರ್ಚುಂಟು, 4.5ರಿಂದ 6 ಕೋಟಿ ಖರ್ಚಾಗ್ತದೆ, ಆಯ್ತಾ? ಆ 6 ಕೋಟಿ ಖರ್ಚು ಮಾಡಿದ್ರೆ ನಾಳೆ ಅಲ್ಲಿ ಕಂಪನಿ ಅಂತ ಹೇಳಿದ್ರೆ ಪುನಃ ನಾಡಿದ್ದು ಬೆಳಿಗ್ಗೆ ಇಲ್ಲಿ ಇದೇ ಕೆಲಸ ಅಲ್ವಾ?
ಕೆಟ್ಟ ನೀರು, ಗಲೀಜು ನೀರು ತೋಡಿಗೆ ಬಿಟ್ಟು ನಮ್ಮ ಕುಡಿಯುವ ನೀರನ್ನು ಹಾಳು ಮಾಡುತ್ತಿರುವಂಥ ಈ ಡ್ರೈನೇಜ್ನ ಅಧಿಕಾರಿಯವರು ಇವತ್ತು ಬಂದು ಭರವಸೆ ಕೊಟ್ಟಿದ್ದಾರೆ ನಮಗೆ. ಏನಂತ ಅದನ್ನು ಸಹ ಅದರ ಬಗ್ಗೆ ನಾವು ಅಧಿಕಾರಿಯವರ ಹತ್ರ ಮಾತಾಡ್ತೇವೆ. ಇದನ್ನು ಇವತ್ತಿನ ಪ್ರತಿಭಟನೆಯನ್ನು ನಾವು ನಿಲ್ಲಿಸ್ತಾ ಇದ್ದೇವೆ. ಆದರೆ ಇದರ ಬಗ್ಗೆ ಅವರು ಗಮನ ತೆಕ್ಕೊಳ್ಳಿಲ್ಲದ್ರೆ ಇನ್ನು ಮುಂದೆ ನಾವು ತೀವ್ರ ಹೋರಾಟ ಮಾಡಿ ನಾವು ಇದಕ್ಕೆ ಉಪವಾಸ ಕೂತ್ಕೊಂಡು ಈ ಡ್ರೈನೇಜಿನ ಬಗ್ಗೆ ಹೊರಗೆ ನೀರು ಬಿಡುವ ಇದನ್ನು ನಿಲ್ಲಿಸುವವರೆಗೆ ನಮ್ಮ ಹೋರಾಟ ನಿಲ್ಲಿಸುವುದಿಲ್ಲ. ಹಾಗೆಯೇ ನಮಗೆ ತುಂಬ, ನಾವು ಮೊನ್ನೆ ಕೂಡ ನಮ್ಮ ಮಾಧ್ಯಮದಲ್ಲಿ ಮಾತಾಡಿದ್ದೇನೆ, ಇದರ ಸಾಧಾರಣ 35,000 ಜನ ಬಗ್ಗೆ ಇದರ ನೀರು ಕುಡಿತಾರೆ. ಆದರೆ ಈಗ ಇದರ ಅಧಿಕಾರಿಗಳು ಸ್ಪಂದನೆ ಇವತ್ತು ಕೊಟ್ಟಿದ್ದಾರೆ ಒಬ್ಬರು. ಆದರೆ ಅವರ ಭರವಸೆಯ ಮೇರೆಗೆ ನಾವು.